Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಎಷ್ಟೋ ಜನ ಟೈಲರಿಂಗ್ನ ಕಲ್ತಿರ್ತೀರ, ಆದರೆ ನನಗೆ ಬಟ್ಟೆನೇ ಬರ್ತಿಲ್ಲ, ಟೈಲರಿಂಗ್ ಕಲ್ತಿದ್ದೀನಿ ವೇಸ್ಟು, ಬಟ್ಟೆ ಬರ್ತಿಲ್ಲ, ಮಿಷಿನ್ ಎಲ್ಲ ತೊಗೊಂಡಿದ್ದೀನಿ ಅನ್ನೋರು ಇರ್ತೀರ. ಎಷ್ಟೋ ಜನ ಟೈಲರಿಂಗ್ನ ಕಲಿಬೇಕು, ಹೋಗಿ ಕಲ್ತ್ರೆ ಬಟ್ಟೆ ಬರುತ್ತಾ, ನನಗೆ ಹೊಲಿಯೋದಕ್ಕಾಗುತ್ತಾ, ನಾನು ಕಲ್ತ್ಕೋತೀನ ಅನ್ನೋ ಭಯದಲ್ಲೂ ಕೂಡ ಇರ್ತೀರ. ಎಷ್ಟೋ ಜನ ಒಂದೆರಡು ಕಡೆ ಹೋಗಿ ಅರ್ಧ ಬರ್ಧ ಕಲಿತು ನನ್ನ ಕೈಲಿ ಆಗಲ್ಲ ಅನ್ನೋರು ಇದ್ದೀರಾ. ಅಂಥವರಿಗೆಲ್ಲ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನನಗಾದ ಅನುಭವನ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನಿಮಗೂ ಕೂಡ ಕೆಲಸ ಮಾಡೋದಕ್ಕೆ ಮನಸ್ಸಾಗುತ್ತೆ, ಮತ್ತು ಕೆಲಸ ಕೂಡ ಹೊಸ ಹೊಸ್ದಾಗಿ ಏನಾದರೂ ಮಾಡಬೇಕು ಅನ್ನೋ ಆಸೆ ನಿಮಗೂ ಕೂಡ ಬರುತ್ತೆ ಅನ್ಕೋತೀನಿ. ಮನೇಲಿ ಎಷ್ಟೋ ಜನ ಹೆಣ್ಮಕ್ಳು ಇರ್ತೀರ, ಮನೇಲಿ ಫ್ರೀಯಾಗಿರ್ತೀರ, ಮತ್ತು ಇನ್ನೊಂದು ಹೋಗಿ ಕಲ್ತ್ರೆ ಆಗುತ್ತಾ ಅನ್ನೋರು ಇರ್ತೀರ, ಮತ್ತು ಕಲ್ತಿದ್ದೀನಿ ನನಗೇನು ಮಾಡೋದಕ್ಕಾಗ್ತಿಲ್ಲ, ಬಟ್ಟೆ ಬರ್ತಿಲ್ಲ, ಜನ ನನಗೆ ಬ್ಲೌಸ್ಗಳನ್ನ ತಂದುಕೊಡ್ತಿಲ್ಲ ಅನ್ನೋರು ಇರ್ತೀರ. ಅಂಥವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೆಲ್ಲ ನಾನು ಕಲಿತು ಬಟ್ಟೆ ಬರ್ತಿಲ್ಲ ಅನ್ನೋರಿಗೆ ಏನಪ್ಪ ಅಂದರೆ, ನೀವು ಸ್ಟಿಚಿಂಗ್ನ ಮಾಡ್ತಿದ್ದೀನಿ, ಕಲ್ತಿದ್ದೀನಿ, ಸ್ವಲ್ಪನೇ ಗೊತ್ತಿದೆ ಅನ್ನೋ ಹಾಗಿದ್ರೆ ನೀವು ಸುಮ್ಮನೆ ಇರಬೇಡಿ. ನೀವು ಆದಷ್ಟು ಈಗ ನಿಮ್ಮ ಅಕ್ಕ ತಂಗಿ, ನಿಮ್ಮ ಅಮ್ಮ ಈ ಥರದವ್ರು ಇದ್ದೇ ಇರ್ತಾರೆ, ರಿಲೇಷನಲ್ಲಿ ಯಾರಾದರೂ ಇದ್ದೇ ಇರ್ತಾರೆ. ಅವರಿಗೆ ಆದಷ್ಟು ನೀವು ಕಡಿಮೆ ಅಮೌಂಟಿಗೆ, ಇವಾಗ ಲೈನಿಂಗು ಫಾಲು ಆ ಥರದಕ್ಕೆಲ್ಲ ಖರ್ಚಿಗಾಗೋಷ್ಟು ಅಮೌಂಟ್ ಕೊಡಿ, ಅಷ್ಟು ಅಮೌಂಟನ್ನ ಕೊಟ್ಟರೆ ಸಾಕು, ನಾನು ಸ್ಟಿಚ್ ಮಾಡಿಕೊಡ್ತೀನಿ, ನಾನು ಕಲ್ತಿದ್ದೀನಿ ಅಂತ ಹೇಳಿ ಅವ್ರ ಹತ್ರ ಈಸ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಮೊದಲಿಗೆ ನಾವು ಅಮೌಂಟಿಗೆ ಜಾಸ್ತಿ ಆಸೆ ಪಡಬಾರ್ದು. ನಾವು ಚೆನ್ನಾಗಿ ಕೆಲಸದಲ್ಲಿ ಯಶಸ್ಸನ್ನು ಕಾಣಬೇಕು, ಆಮೇಲೆ ನಾವು ಅಮೌಂಟ್ ಬಗ್ಗೆ ಯೋಚನೆ ಮಾಡಬೇಕು. ಚೆನ್ನಾಗಿ ನಮ್ಮ ಸ್ಟಿಚಿಂಗು ಅವ್ರಿಗೆ ಅಡ್ಜಸ್ಟ್ ಆಯಿತು ಅಂದರೆ ಅವರು ನೆಕ್ಸ್ಟು ನಾವು ಎಷ್ಟೇ ಹೇಳ್ತೀವಿ ಅಮೌಂಟನ್ನ ಅಷ್ಟು ಕೊಟ್ಟು ಸ್ಟಿಚ್ ಮಾಡಿಸ್ಕೋತಾರೆ. ಅದಕ್ಕೋಸ್ಕರ ಮೊದಲಿಗೆ ಆ ಥರ ಎಲ್ಲ ಪರಿಚಯ ಮಾಡಿಕೊಂಡು ಅವರನ್ನು ಕೊಡಿ, ನಾನು ಸ್ಟಿಚ್ ಮಾಡಿಕೊಡ್ತೀನಿ, ಟೈಲರಿಂಗ್ನ ಕಲ್ತಿದ್ದೀನಿ ನಾನು ಕೂಡ ಅಂತ ಹೇಳಿ ಅವ್ರ ಹತ್ರ ಈಸ್ಕೊಂಡು ಸ್ಟಿಚ್ ಮಾಡೋದ್ರಲ್ಲಿ ನೋಡಿ, ನಮ್ಮ ಕೆಲಸದಲ್ಲಿ ನಮಗೆ ನಾಚಿಕೆ ಅನ್ನೋದು ಇರಬಾರ್ದು. ಯಾಕೆ ನಾವು ಕಲ್ತಿದ್ದೀವಿ ಅಂದರೆ ಅದನ್ನು ಒಂದು ಉಪಯೋಗಿಸ್ಕೋಬೇಕು ನಾವು. ಈಗ ಎಷ್ಟೋ ಜನ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕೊಡ್ತಾರೆ, ಯಾವುದೇ ಒಂದು ಆದರೂ ಅಷ್ಟೇ ಪ್ರಚಾರ ಮಾಡಿದ್ರೆ ತಾನೇ ಅದನ್ನು ಒಂದು ಹೆಸರು ಮಾಡೋಕ್ಕೆ ಸಾಧ್ಯ. ಹಾಗೆ ನೀವು ಕೂಡ ಅಷ್ಟೇ ನಾಚಿಕೆನ ಬಿಟ್ಟು ನಾನು ಈ ಸ್ಟಿಚ್ ಮಾಡಿಕೊಡ್ತೀನಿ ಕೊಡಿ, ನನಗೆ ಬೇರೆಯವ್ರು ಇಷ್ಟು ಅಮೌಂಟ್ ತೊಗೋತಿದ್ದಾರೆ, ನನಗೆ ಇಷ್ಟು ಅಮೌಂಟ್ ಕೊಡಿ ಸಾಕು, ಅದನ್ನು ಸ್ಟಿಚ್ ಮಾಡಿಕೊಡ್ತೀನಿ, ನನ್ನ ಸ್ಟಿಚಿಂಗು ಪರ್ಫೆಕ್ಟಾಗಿದ್ದರೆ ಆಮೇಲೆ ನೆಕ್ಸ್ಟ್ ಬೇಕಾದ್ರೆ ನೀವು ಕೊಡೋರಂತೆ ಅಂತ ಹೇಳ್ಕೊಂಡು ನಮ್ಮ ನಮ್ಮ ರಿಲೇಷನ್ಗಳಿಗೆ, ನಮಗೆ ಗೊತ್ತಿರುವಂಥ ಫ್ರೆಂಡ್ಸ್ ಸರ್ಕಲಲ್ಲಿ ಫ್ರೆಂಡ್ಸಿಗೆಲ್ಲ ಸ್ಟಿಚ್ ಮಾಡಿಕೊಟ್ರೆ ಆವಾಗ ಅವರು ನಮಗೆ ಚೆನ್ನಾಗಿ ನಮ್ಮ ಸ್ಟಿಚಿಂಗೆಲ್ಲ ಅವರಿಗೆ ಇಷ್ಟ ಆದರೆ ತಂದುಕೊಡ್ತಾರೆ. ನೀವು ಯಾವ ಮನೇಲೇ ಸುಮ್ಮನೆ ಕಲ್ತಿದ್ದೀನಿ, ಯಾರೂ ತಂದುಕೊಡ್ತಿಲ್ಲ ಅಂತ ನೀವು ಮನೇಲೇ ಸುಮ್ಮನೆ ಇದ್ದರೆ ಯಾರೂ ತಂದುಕೊಡಲ್ಲ. ಆದಷ್ಟು ನಮ್ಮ ಪ್ರಯತ್ನ ನಾವು ಮಾಡಬೇಕು, ಮತ್ತು ಆದಷ್ಟು ನಮಗೆ ಯಾವ ರೀತಿ ಆಗುತ್ತೋ ಆ ರೀತಿಯೆಲ್ಲ ಸ್ಟಿಚ್ ಮಾಡ್ಕೊಂಡು ಹಾಕೋತಾ ಇರಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನೀವು ಈ ರೀತಿ ಸ್ವಲ್ಪನೇ ಕಲಿತು ಇವಾಗ ಕಲ್ತಿದ್ದೀನಿ ಅನ್ನೋರಿದ್ದರೆ ಏನು ಮಾಡಿ ಅಂದರೆ, ಜೊತೆಗೆ ಸ್ವಲ್ಪ ನೈಟಿ ಮತ್ತು ಬ್ಲೌಸ್ ಪೀಸ್ಗಳು, ಸೀರೆ ಈ ಥರದನ್ನೆಲ್ಲ ತಂದಿಟ್ಕೊಂಡಾಗ ನಿಮಗೆ ಅದರಿಂದನೂ ಕೂಡ ಎಲ್ಪ್ ಆಗುತ್ತೆ. ಆದಷ್ಟು ಜಾಸ್ತಿ ಲಾಭನ ಇಟ್ಕೋಬಾರ್ದು. ಈ ಹೋಲ್ಸೇಲ್ ಅಂಗಡಿಗಳಿಗೆ ಹೋದರೆ ಅವ್ರು ಹೇಳ್ಕೊಡ್ತಾರೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ತೊಗೋಬೇಕು ಅಂತ. ಅವರು ಹೋಲ್ಸೇಲ್ ನಾವು ಸೇಲ್ ಮಾಡೋದಕ್ಕೆ ಅಂತ ಹೇಳಿದ್ರೆ ಹೋಲ್ಸೇಲಾಗಿ ನಮಗೆ ಬಟ್ಟೆನ ಹಾಕ್ಕೊಡ್ತಾರೆ. ಆ ರೀತಿ ಇದ್ದಾಗ ನೀವು ಒಂದಷ್ಟು ಬ್ಲೌಸ್ ಪೀಸು, ನೈಟಿ, ಸೀರೆ ಈ ಥರದ್ದನ್ನೆಲ್ಲ ಸ್ವಲ್ಪ ಜೊತೆಗೆ ತಂದಿಟ್ಕೊಂಡ್ರೆ, ನಾನು ಈ ರೀತಿ ಸೇಲ್ ಕೂಡ ಮಾಡ್ತಿದ್ದೀನಿ ಅಂತ ಅವರಿಗೆಲ್ಲ ಹೇಳಿದ್ರೆ ಅವರು ನಮ್ಮ ಹತ್ರ ಬಂದು ತೊಗೊಳ್ತಾರೆ. ಆವಾಗ ನಾವು ಅವರಿಗೆ ಜಾಸ್ತಿ ಲಾಭನೇ ಇಟ್ಕೊಂಡು ಕೊಡಬಾರ್ದು. ಒಂದು 50-100 ಅಷ್ಟು ಮಾತ್ರ ಇಟ್ಕೊಂಡು ಸೇಲ್ ಮಾಡಿದ್ರೆ ಆ ಸೇಲ್ ಕೂಡ ಆಗುತ್ತೆ. ಮತ್ತು ನಮ್ಮ ಹತ್ರನೇ ಈಗ ತಗೊಂಡಂಥ ನೈಟಿ, ಬ್ಲೌಸ್ ಪೀಸು ಅದನ್ನೆಲ್ಲ ತಗೊಂಡ್ರೆ ನಮಗೇನೆ ಸ್ಟಿಚ್ ಮಾಡೋದಕ್ಕೂ ಕೊಡ್ತಾರೆ. ಮನೇಲಿ ಯಾರೆಲ್ಲ ಇದ್ದೀರಾ, ಒಂದು ಮಿಷಿನ್ನ ಇಟ್ಕೊಂಡು ಸ್ಟಿಚಿಂಗ್ ಬರ್ತಿಲ್ಲ ನಮಗೇನಾದ್ರು, ಜೊತೆಗೆ ಇದನ್ನು ಕೂಡ ಮಾಡಿಕೊಂಡ್ರೆ ಇದರಿಂದನೂ ಲಾಭ ಮಾಡ್ಬೋದು. ಆದಷ್ಟು ನಾವು ಕಸ್ಟಮರ್ಗೆ ಜಾಸ್ತಿ ಸಾಲನ ಕೊಡಬಾರ್ದು, ಸ್ವಲ್ಪ ಸ್ವಲ್ಪನೇ ಕೊಟ್ಟು ಅಲ್ಲಲ್ಲೇ ವಸೂಲಿ ಮಾಡಬೇಕು. ಆಗಿದ್ದಾಗ ಅವರು ನಮ್ಮ ಹತ್ರ ಬರ್ತಾರೆ. ಜಾಸ್ತಿ ನಾವು ಅವ್ರು ತಗೋತಿದ್ದಾರೆ ಅಂತ ಜಾಸ್ತಿ ಬಟ್ಟೆನ ಕೊಟ್ಬಿಟ್ಟು ಕೊನೆಯಲ್ಲೇ ಅಮೌಂಟ್ನ ಕೊಡಿ ಅಂದರೆ ಅವ್ರು ನಮ್ಮ ಹತ್ರ ಬರೋದಿಲ್ಲ. ಆ ರೀತಿ ಮಾಡ್ಕೋಬೇಡಿ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಅವರಿಗೆ ಕೊಟ್ಟು ಸ್ವಲ್ಪ ಸ್ವಲ್ಪನೇ ಈಸ್ಕೋಬೇಕು. ಒಂದಷ್ಟು ನೈಟಿ, ಬ್ಲೌಸ್ ಪೀಸು ಏನಾಗುತ್ತೆ ನಿಮಗೆ, ಯಾವುದು ಚೆನ್ನಾಗಿ ಓಡುತ್ತೆ ಅನ್ನೋದು ಮೊದಲಿಗೆ ಎಲ್ಲದನ್ನು ಹಾಕ್ಕೊಳ್ಳಿ. ಆಮೇಲೆ ನಿಮಗೆ ಒಂದು ಅನುಭವ ಇರುತ್ತೆ, ಯಾವ್ದು ಚೆನ್ನಾಗಿ ಓಡ್ತಿದೆ, ನನಗೆ ಸೀರೆ ಚೆನ್ನಾಗಿ ಓಡ್ತಿದೆ, ನೈಟಿ ಚೆನ್ನಾಗಿ ಓಡ್ತಿದೆ, ಆ ಥರದನ್ನೆಲ್ಲ ತರಬೇಕು ಅನ್ನೊಂದು ಐಡಿಯಾ ನಿಮಗೆ ಬರುತ್ತೆ. ಮತ್ತು ಕಸ್ಟಮರು ಕೂಡ ಕೇಳ್ತಾರೆ, ಈ ಥರ ಐಟಮ್ನ ತಂದುಕೊಡು ನನಗೆ ಸೀರೆ ಪೆಟಿಕೋಟ್ ತಂದುಕೊಡು, ಲೆಗಿನ್ಸ್ ತಂದುಕೊಡು ಅಂತ ಅವರೇ ನಮಗೆ ಕೇಳ್ತಾರೆ. ಆವಾಗ ನಾವು ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಜೊತೆಗೆ ಟೈಲರಿಂಗ್ ಕೂಡ ಆಗುತ್ತೆ, ಮತ್ತು ಈ ವ್ಯಾಪಾರ ಕೂಡ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ಎರಡರಲ್ಲೂ ಕೂಡ ಅಲ್ಪ ಸ್ವಲ್ಪ ಆಗೇ ಆಗುತ್ತೆ. ಇವಾಗ ನೈಟಿನೆಲ್ಲ ನನ್ನ ಹತ್ರನೇ ಸ್ಟಿಚ್ ಮಾಡೋದಕ್ಕೆ ಕೊಡ್ತಾರೆ, ನಮ್ಮ ಹತ್ರನೇ. ಮತ್ತು ಬ್ಲೌಸು ಕೂಡ, ಸೀರೆ ಫಾಲು ಆ ಥರದ್ದು ಕೂಡ ನಮ್ಮ ಹತ್ರನೇ ಕೊಡ್ತಾರೆ. ಆದಷ್ಟು ಡ್ರೆಸ್ಗಳೆಲ್ಲ ಹಾಕಿದ್ರೆ ಸ್ಲೀವ್ಸ್ ಸೇರ್ಸೋದಕ್ಕೆಲ್ಲ ನಮ್ಮ ಹತ್ರನೇ ಕೊಡ್ತಾರೆ. ಆವಾಗ ಎರಡೂ ಕೆಲಸನೂ ಮಾಡ್ಬೋದು. ಜೊತೆಗೆ ಏನಪ್ಪ, ಜೊತೆಗೆ ನಮ್ಮ ಟೈಲರಿಂಗ್ ಕೂಡ ಇಂಪ್ರೂವ್ ಆಗುತ್ತೆ. ಯಾಕೆ ಅಂದರೆ ಇವಾಗ ನಾವೇನೋ ತಂದು ವ್ಯಾಪಾರ ಮಾಡ್ತಿದ್ದೀವಿ ಅಂದರೆ ಒಬ್ರಿಗೊಬ್ರು ಲೇಡೀಸ್ ಬಂದೇ ಬರ್ತಾರೆ. ಏನು ತಂದಿದ್ದಾರೆ ನೋಡೋಣ, ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಇಟ್ಟಿದ್ದಾರೆ ನೋಡೋಣ ಅಂತ ಅಂದ್ಕೊಂಡಾರು ಬರ್ತಾರೆ ಲೇಡೀಸು. ಆವಾಗ ಅವ್ರಿಗೆ ಈ ರೀತಿ ಎಲ್ಲ ಮಾಡ್ತಿದ್ದೀವಿ, ಈ ರೀತಿ ಎಲ್ಲ ಇದು ಮಾಡ್ತಿದ್ದೀವಿ ಅಂತ ತೋರಿಸ್ದಾಗ ಅವರು ಎಷ್ಟು ಸಾಧ್ಯನೋ ಅಷ್ಟು ನಮಗೆ ಜಾಸ್ತಿ ದುಡ್ಡಿಂದ ಕೊಡಲಿಲ್ಲ ಅಂದ್ರೂ ಕಡಿಮೆ ಕಡಿಮೆ ಅಮೌಂಟೊಂದು, ಕಡಿಮೆ ಕೆಲಸನ ಒಂದು ಸ್ಲೀವ್ಸ್ ಸೇರಿಸೋದು, ಒಂದು ನೈಟಿ ಸ್ಟಿಚ್ ಮಾಡುವಂಥದ್ದು, ಏನಾದರೂ ಸಣ್ಣ ಪುಟ್ಟದನ್ನ ಕೊಟ್ಟು ನೋಡೋಣ ಅನ್ನೋದು ಇರುತ್ತೆ. ಆ ರೀತಿ ಮಾಡಿದಾಗ ನಾವು ಅವರಿಗೆ ಅದನ್ನು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ರೆ ಅವರು ನಮಗೆ ದೊಡ್ಡ ದೊಡ್ಡದನ್ನೆಲ್ಲ ಆಮೇಲೆ ಕೊಡ್ತಾರೆ. ಎರಡು ಈಗ ಕಲಿತು ಸುಮ್ಮನೆ ಇರೋದಕ್ಕಿಂತ ಜೊತೆಗೆ ಇದು ಎರಡನ್ನೂ ಮಾಡಿದ್ರೆ ಇಂಪ್ರೂವ್ ಆಗುತ್ತೆ. ನಾನು ಕೂಡ ಹಾಗೇನೆ ಟೈಲರಿಂಗ್ನ ಮೊದಲಿಗೆ ಕಲಿತಾಗ ಈ ರೀತಿ ಎಲ್ಲ ಮಾಡಿಕೊಂಡೆ. ಈ ರೀತಿ ಎಲ್ಲ ಮಾಡ್ಕೊಂಡು ಜಾಸ್ತಿ ಜಾಸ್ತಿ ಸ್ಟಿಚ್ಚಿಂಗು ನನಗೆ ಜಾಸ್ತಿ ಕೆಲಸ ಎಲ್ಲ ಆಗೋದಕ್ಕೆ ಶುರು ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಕಡಿಮೆ ಮಾಡಿಬಿಟ್ಟೆ. ನನಗೆ ಇವಾಗ ಜಾಸ್ತಿ 4-5 ಮಿಷಿನ್ ಇಟ್ಕೊಂಡು ಒಂದು 3-4 ಜನ ಕೆಲಸ ಮಾಡೋದ್ರಿಂದ ಆದಷ್ಟು ಕಟ್ಟಿಂಗ್ ಕೊಡೋದಕ್ಕೆ ಆಗುತ್ತೆ ಅವರಿಗೆ. ನನಗೂ ಕೂಡ ಈ ರೀತಿ ಎಲ್ಲ ಮಾಡಿಕೊಂಡು ತುಂಬ ಇಂಪ್ರೂವ್ಮೆಂಟ್ ಕಂಡಿದೆ. ನಾನು ಕೂಡ ಮೊದಲಿಗೆ ಯಾವುದನ್ನು ಕೂಡ ಮಾಡಲಿಲ್ಲ. ನನಗೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ತಗೊಂಡು ಮೊದಲಿಗೆ ಒಂದು ಸ್ಟಿಚಿಂಗ್ ಮಿಷಿನ್ ತಗೊಂಡೆ, ಆಮೇಲೆ ಇನ್ನೊಂದು 2-3 ಸ್ಟಿಚಿಂಗ್ ಮಿಷಿನು, ಆಮೇಲೆ ಜಿಗ್ಜಾಗ್ ಮಿಷಿನು, ಓರ್ಲಾಕ್ ಮಿಷಿನು, ಈ ರೀತಿ ಒಂದೊಂದು ಒಂದೊಂದೇ ತಗೊಂಡು ಇಂಪ್ರೂವ್ಮೆಂಟ್ ಕಾಣಿಸ್ತು ನನಗೆ. ನೀವು ಕೂಡ ಹಾಗೇ ಮೊದಲಿಗೆ ಮನೆಯಲ್ಲೇ ಸಣ್ಣದಾಗಿ ಶುರು ಮಾಡಿ, ನಿಮಗೆ ಜಾಸ್ತಿ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ ಅನ್ನೋ ಆಗಿದ್ದರೆ ಆಮೇಲೆ ಬೇಕಾದ್ರೆ ನೀವು ಬೇರೆ ಬೇರೆ ಕಡೆ ಅಂಗಡಿ ಮಾಡ್ಕೋಬೋದು, ಇಲ್ಲಾಂದರೆ ಮನೆಯಲ್ಲೇ ಕೂಡ ಒಂದು ಅಂಗಡಿ ಥರ ಮಾಡ್ಕೊಂಡು ಬೇಕಾದರೂ ಮಾಡ್ಬೋದು. ಮೊದಲಿಗೆ ಯಾವುದೇ ಆದ್ರೂ ಅಷ್ಟೇ, ನಾವು ಮಾಡ್ತೀವಿ ಕಲ್ತಿದ್ದೀವಿ ಅಂದ ತಕ್ಷಣವೇ ನಾವು ಜಾಸ್ತಿ ಬೇಗನೆ ಗ್ರೋ ಆಗಬೇಕು ಅಂದರೆ ಅದು ಆಗಲ್ಲ. ಸ್ವಲ್ಪ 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 ಸ್ವಲ್ಪನೇ ನಾವು ನಿಧಾನಕ್ಕೆ ಇಂಪ್ರೂವ್ಮೆಂಟ್ ಕಾಣಬೇಕು. ಅದಕ್ಕೋಸ್ಕರ ನಮ್ಮ ಪ್ರಯತ್ನ ಯಾವಾಗಲೂ ಇರಬೇಕು. ನಮ್ಮ ಪ್ರಯತ್ನನೇ ಇಲ್ಲದೇ ನಮಗೇನು ಆಗ್ತಿಲ್ಲ ಅಂತ ನಾವು ಅಂದ್ಕೊಂಡು ಮನೇಲಿದ್ದರೆ ಅದಾಗಲ್ಲ. ನಮ್ಮ ಪ್ರಯತ್ನ ಸತತವಾಗಿರಬೇಕು. ಯಾರು ಏನೇ ಹೇಳಿ, ಇವಾಗ ನಾವು ಒಂದು ಹೊಸ್ದಾಗಿ ಹೊಲ್ಕೊಟ್ಟಿದ್ದೀವಿ ಅಂದರೆ, ಇಲ್ಲ ನೀನು ಚೆನ್ನಾಗಿ ಮಾಡಿದ್ಯಾ ಪರವಾಗಿಲ್ಲ ಮಾಡು ಅಂತ ಹೇಳ್ಕೊಡೋರು ಕಡಿಮೆ. ಇಲ್ಲ ನೀನು ಚೆನ್ನಾಗೇ ಸ್ಟಿಚ್ ಮಾಡಿಲ್ಲ, ಅಮೌಂಟ್ ಕೊಡಬೇಕಾಗತ್ತಲ್ಲ ಅವ್ರನ್ನ ಅವ್ರಿಗೆ ನಮಗೆ. ಅದಕ್ಕೋಸ್ಕರ ನೀನು ಚೆನ್ನಾಗೇ ಸ್ಟಿಚ್ ಮಾಡಿಲ್ಲ, ನೀನೇನು ಕಲಿತೇ ಇಲ್ಲ, ನಿಂಗೇನು ಬರೋದೇ ಇಲ್ಲ, ಈ ರೀತಿ ಎಲ್ಲ ಮಾತಾಡೋದು ಸಹಜ. ಆದಷ್ಟು ನಾವೇನೋ ಮಾಡ್ತಿದ್ದೀವಿ ಅಂದರೆ ನಮಗೆ ಸಪೋರ್ಟ್ ಮಾಡೋರು ಕಡಿಮೆ. ನಿಮ್ಮ ಅಕ್ಕಪಕ್ಕದಲ್ಲಿರೋರನ್ನ ನೀವು ಟೆಸ್ಟ್ ಮಾಡಿ ನೋಡಿ ಬೇಕಾದರೆ, ನಾವೇನೋ ಮಾಡ್ತಿದ್ದೀವಿ ಕೊಡಿ ಅಂದರೆ ಅವ್ರು ನಮಗೆ ಸಪೋರ್ಟ್ ಮಾಡೋದು ಕಡಿಮೆ. ಆದರೆ ಆ ಕಡೆ ಈ ಕಡೆ ಬೇರೆ ಊರಿಂದ ಬರೋರು, ಆ ಕಡೆ ಈ ಕಡೆ ಇರುವಂಥ ಜನಗಳನ್ನ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಆದರೆ ನಮ್ಮ ಅಕ್ಕಪಕ್ಕ ಇರೋರು ಆದಷ್ಟು ನಮಗೆ ಸಪೋರ್ಟ್ ಮಾಡಲ್ಲ, ನೀವು ನೋಡಿ ಬೇಕಾದರೆ. ಅದಕ್ಕೋಸ್ಕರ ನೀವು ಅದಕ್ಕೆಲ್ಲ ಬೇಜಾರನ್ನ ಮಾಡ್ಕೋಬಾರ್ದು. ಅವ್ರು ಏನಾರು ಹೇಳಿ ನಮ್ಮ ಕೆಲಸನ ನಾವು ಮಾಡ್ತಾ ಇರಬೇಕು. ಸತತ ಪ್ರಯತ್ನ ಅನ್ನೋದಿದ್ದರೆ ಯಾವುದೇ ಕೆಲಸದಲ್ಲಾದ್ರೂ ಅಷ್ಟೇ ನಿಧಾನವಾಗಿ ನಾವು ಗ್ರೋ ಆಗ್ತೀವಿ, ಒಳ್ಳೆಯದಾಗುತ್ತೆ. ಮುಂದೆ ಮುಂದೆ ಚೆನ್ನಾಗಿ ಕಲ್ತ್ಕೋತೀವಿ. ಇವಾಗ ಮೊದಲಿಗೆ ನಾರ್ಮಲ್ ಬ್ಲೌಸು ಕಟ್ಟಿಂಗು ಸ್ಟಿಚಿಂಗ್ ಕಲ್ತ್ಕೊಂಡ್ರೆ ಆಮೇಲೆ ಆಮೇಲೆ ನೋಡಿ, ಇವಾಗೆಲ್ಲ ಯೂಟ್ಯೂಬ್ ಇರೋದ್ರಿಂದ ಎಷ್ಟೋ ಜನ ಎಷ್ಟೋ ಥರ ನೋಡಿ ಕಲ್ತ್ಕೊಂಡು ಮಾಡ್ಬೋದು. ಮೊದಲಿಗೆಲ್ಲ ಈ ರೀತಿ ಎಲ್ಲ ಏನೂ ಇರಲಿಲ್ಲ. ಇವಾಗ ಸ್ವಲ್ಪ ಹೋಗಿ ಕಲಿತ್ರೆ ಸಾಕು, ಆಮೇಲೆ ಬೇಕಾದರೆ ಯೂಟ್ಯೂಬ್ನ ನೋಡಿ ಕಲ್ತ್ಕೊಂಡು ಸ್ಟಿಚಿಂಗ್ ಮಾಡ್ಬೋದು. ಆಮೇಲೆ ಎಷ್ಟೋ ಜನ ನನ್ನ ಹತ್ರ ಓರ್ಲಾಕ್ಗೆ ಅಂತ ಬರ್ತಾರೆ, ನಾವು ಯೂಟ್ಯೂಬ್ನ ನೋಡಿ ನಾವೇ ಸ್ಟಿಚ್ ಮಾಡಿದ್ದೀವಿ, ಚೆನ್ನಾಗಿ ಸ್ಟಿಚ್ ಮಾಡಿದ್ದೀವಿ ಅಕ್ಕ, ನಂಗೆ ಓರ್ಲಾಕ್ ಮಾಡಿಕೊಡಿ, ಜಿಗ್ಜಾಗ್ ಮಾಡಿಕೊಡಿ ಅಂತ ತಂದುಕೊಡ್ತಾರೆ. ಮನೇಲಿರುವಂಥ ಹೆಣ್ಮಕ್ಳು ಎಷ್ಟೋ ಜನ ತುಂಬ ಅಂದರೆ ತುಂಬಾ ಕೆಲಸ ಮಾಡ್ತಾರೆ. ನನಗೆ ಗೊತ್ತಿರುವಂಥವ್ರು ಸ್ಕೂಲಿಗೆ ಕೆಲ್ಸಕ್ಕೆ ಹೋಗುವಂಥವ್ರು, ಕಾಲೇಜಿಗೆ ಕೆಲ್ಸಕ್ಕೆ ಹೋಗುವಂಥ ಮಕ್ಕಳು ಫಾಲ್ನೆಲ್ಲ ಅವರೇ ಹಾಕ್ಕೊಂಡು, ಅಕ್ಕ ನಾನು ಫಾಲ್ ನಾನೇ ಹಾಕ್ಕೊಂಡಿದ್ದೀನಿ, ನನಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಡು, ನಮ್ಮ ಅಮ್ಮಂದು ನಂದೆಲ್ಲ ಫಾಲ್ ನಾನೇ ಹಾಕೋತೀನಿ, ನನಗೆ ಲೈನಿಂಗ್ ಕೊಡು, ಫಾಲ್ ಕೊಡು ಅಕ್ಕ ನೀನೇ ಅಂತ ಹೇಳ್ಕೊಂಡು ಅಮೌಂಟ್ ಕೊಟ್ಬಿಟ್ಟು ಫಾಲ್ಗಳನ್ನ ತಗೊಂಡೋಗ್ತಾರೆ ನನ್ನ ಹತ್ರನೇ. ನೀವು ಲೈನಿಂಗು ಫಾಲು ಕೂಡ ತಂದಿಟ್ಕೊಂಡು ಸೇಲ್ ಮಾಡ್ಬೋದು. ಇವಾಗ ನಾವು ಹೋಲ್ಸೇಲಲ್ಲಿ ತೊಗೊಂಡ್ರೆ ನಮಗೂ ಒಂದು ಮೀಟ್ರಿಗೆ ಒಂದು 2 ರೂಪಾಯಿ 3 ರೂಪಾಯಿ ಸಿಕ್ಕೇ ಸಿಗುತ್ತೆ. ನಾವು ಜಾಸ್ತಿ ಮಾರೋದಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಅವರು ಕಡಿಮೆ ಅಮೌಂಟ್ಗೆ ಹಾಕ್ಕೊಡ್ತಾರೆ. ಆವಾಗ ಅಕ್ಕಪಕ್ಕ ಟೈಲರ್ಸ್ ಇದ್ದರೆ ಅವರಿಗೆಲ್ಲ ನಾನೇ ಲೈನಿಂಗು ಫಾಲ್ನ ಕೊಡ್ತೀನಿ ಅಂತ ಹೇಳಿದ್ರೆ ಆವಾಗಲೂ ಕೂಡ ದಿನಕ್ಕೆ ಒಂದು 100 ರೂಪಾಯಿ ವ್ಯಾಪಾರ ಆದರೆ ಅದರಲ್ಲೂ ಕೂಡ ನಮಗೆ ಅಮೌಂಟ್ ಸೇವ್ ಆಗುತ್ತೆ, ಅದರಲ್ಲೂ ಕೂಡ ಉಳಿಯುತ್ತೆ ಸ್ವಲ್ಪ ಅಮೌಂಟು. ಆದಷ್ಟು ನಾವು ಒಂದು 2 ರೂಪಾಯಿ 3 ರೂಪಾಯಿ ಒಂದು ಫಾಲಿಗೆ ಒಂದು ಲೈನಿಂಗಿಗೆ ಮೀಟ್ರಿಗೆ ಇಷ್ಟು ಅಂತ ನಾವು ಕೂಡ ಲಾಭನ ಇಟ್ಕೊಂಡು ಸೇಲ್ ಮಾಡ್ಬೋದು. ನನ್ನ ಹತ್ರ ಬರುವಂಥ ಹೆಣ್ಮಕ್ಳಲ್ಲಿ ಎಷ್ಟೋ ಜನ ನಾನೇ ಫಾಲ್ ಹಾಕೋತೀನಿ ಅಕ್ಕ, ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿಕೊಡು, ಫಾಲ್ ಕೊಡು ನನಗೆ ಅಂತ ಅಮೌಂಟನ್ನ ಕೊಟ್ಟು ಫಾಲ್ ತೊಗೊಂಡು ಹೋಗ್ತಾರೆ. ಮತ್ತು ಕುಚ್ಚು ಹಾಕೋದಕ್ಕೆ ಎಷ್ಟೋ ಜನ ಕೇಳ್ಕೊಂಡು ಬರ್ತಾರೆ. ನಾವು ಮನೇಲಿ ನೋಡಿ ಕಲ್ತಿದ್ದೀವಿ, ಯೂಟ್ಯೂಬ್ ನೋಡಿ ಕಲ್ತಿದ್ದೀವಿ, ಇವಾಗ ಒಂದಷ್ಟು ಹಾಕಿರೋಂಥ ಡಿಸೈನ್ಸ್ ಇದೆ, ನಿಮಗೆ ಕಳಿಸ್ಕೊಡ್ತೀನಿ ನೋಡಿ, ನೀವು ಶಾಪ್ ಇಟ್ಟಿದ್ದೀರಲ್ಲ, ನಿಮಗೆ ಯಾವ್ದಾರು ಜಾಸ್ತಿ ಬಂದರೆ ನನಗೂ ಸ್ವಲ್ಪ ಕೊಡಿ ಅಂತ ಕೇಳ್ತಾರೆ. ಎಷ್ಟೋ ಜನ ಬಂದು ನನ್ನ ಹತ್ರ ಬಂದು ಕೇಳ್ತಾರೆ, ನಾನು ಕುಚ್ಚು ಹಾಕೋದನ್ನು ಕಲ್ತಿದ್ದೀನಿ, ನಾನು ಕ್ರೋಸ ಕುಚ್ಚನ್ನ ಹಾಕ್ತೀನಿ, ಮತ್ತು ಬೇಬಿ ಕುಚ್ಚನ್ನ ಹಾಕ್ತೀನಿ, ಮತ್ತು ನಾನು ಹ್ಯಾಂಡ್ ವರ್ಕ್ನ ಕಲ್ತಿದ್ದೀನಿ, ನನಗೆ ಈ ಥರ ಕೊಡಿ ಅಂತ ಕೇಳ್ಕೊಂಡು ಎಷ್ಟೋ ಜನ ಬರ್ತಾರೆ. ಮತ್ತು ಇನ್ನೊಬ್ಬರು ಸ್ಕೂಲಿಗೆಲ್ಲ ಹೋಗ್ತಾರೆ ಪಾಠ ಮಾಡೋದಕ್ಕೆ ಟೀಚರು. ಅವರು ಕೂಡ ಈಗ ರಜದಲ್ಲಿ, ಹೋದ ವರ್ಷದ ರಜದಲ್ಲಿ ನಾನು ಮನೆಯಲ್ಲೇ ಕೂತು ನೋಡಿ ಕಲ್ತ್ಕೊಂಡೆ ಅಕ್ಕ, ನನಗೂ ಕೊಡಿ, ನಾನು ಕ್ರೋಸ ಕುಚ್ಚನ್ನ ಹಾಕ್ಕೊಡ್ತೀನಿ ನಿಮಗೆ ಬಂದರೆ ಅಂತ ಕೇಳ್ಕೊಂಡು ಬರ್ತಾರೆ. ನಿಜವಾಗ್ಲೂ ನನ್ನ ಸುತ್ತಮುತ್ತ ಇರುವಂಥವ್ರು ಎಷ್ಟೋ ಜನ ಎಷ್ಟೋ ಕೆಲಸನ ಮಾಡ್ತಾರೆ. ನನಗೆ 4 ಜನ ಕುಚ್ಚಿಗೆ ಅಂತಲೇ ಕೇಳ್ಕೊಂಡು ಬಂದಿದ್ದರು, ಕ್ರೋಸ ಕುಚ್ಚಿಗೆ ಅಂತಲೇ ಕೇಳ್ಕೊಂಡು ಬಂದಿದ್ದರು ಇತ್ತೀಚೆಗೆ. ನಾನು ಇವಾಗ ಕಲ್ತ್ಕೊಂಡಿದ್ದೀನಿ, ಕಟ್ತೀನಿ, ನಾನು ಒಂದು ಎರಡು ಸ್ಯಾಂಪಲ್ಲೇ ಕಟ್ಕೊಡ್ತೀನಿ, ಕಟ್ಟಿರುವಂಥ ಡಿಸೈನ್ಗಳಿದೆ ನಿಮ್ಗೆ ಕಳಿಸ್ಕೊಡ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದರೆ ಕೊಡಿ ಅಂತ. ಆ ರೀತಿ ಎಲ್ಲ ಕೇಳ್ಕೊಂಡು ಕೆಲಸ ಮಾಡೋದ್ರಲ್ಲಿ ಯಾವುದೇ ರೀತಿ ನಾಚಿಕೆ ಇರಲ್ಲ ಅಲ್ವಾ. ನೀವು ಮಾಡಬೇಕು, ನೀವೇನೋ ಒಂದು ಮಾಡಬೇಕು ಅನ್ನೋ ಹಾಗಿದ್ದಿದ್ರೆ ನೀವು ಮುಂದೆ ಬರಲೇಬೇಕು. ಮುಂದೆ ನಿಂತು ನೀವು ನಿಮ್ಮಿಂದ ಆಗೋದನ್ನು ನೀವು ಮಾಡಿದ್ರೆ, ನೀವು ಪ್ರಯತ್ನ ಪಟ್ಟರೆ ಆಮೇಲೆ ಅದಕ್ಕೆ ಫಲ ಸಿಗುತ್ತೆ. ನೀವೇನು ಪ್ರಯತ್ನನೇ ಪಡ್ದೇ ನನಗೇನು ಆಗಲ್ಲ, ನನಗೇನು ಸಿಗಲ್ಲ, ನಾನು ಹೋಗಿ ಕಲ್ತ್ರೆ ಅದು ಆಗುತ್ತಾ ಬಿಡುತ್ತಾ ಅಂತ ನೀವು ಸುಮ್ಮನೆ ಅಂದ್ಕೊಂಡಿದ್ರೇ ಅದು ನೀವು ಸುಮ್ಮನೆ ಏನೋ ಅಂದ್ಕೊಂಡು ಮನೇಲಿದ್ದರೆ ಅದೇನೂ ಆಗಲ್ಲ. ನೀವು ಒಂದು ಹೆಜ್ಜೆ ಮುಂದೆ ಬಂದು ಏನಾಗುತ್ತೆ ಅದನ್ನು ಒಂದು ಪ್ರಯತ್ನ ಪಡಬೇಕು. ನಾನು ಸ್ಟಿಚ್ ಮಾಡಿಕೊಟ್ಮೇಲೆ ಕಸ್ಟಮರ್ ಹೇಗೆ ಅಂದ್ಬಿಡ್ತಾರೋ, ಕಸ್ಟಮರ್ ಒಪ್ಕೋತಾರೋ ಬೈತಾರೋ, ನನಗೆ ಸ್ಟಿಚ್ ಮಾಡೋದಕ್ಕಾಗುತ್ತೋ, ನಾನು ಚೆನ್ನಾಗಿ ಸ್ಟಿಚ್ ಮಾಡ್ತೀನೋ ಅಂತ ನಿಮಗೆ ನೀವೇ ಅಂದ್ಕೊಂಡಿದ್ರೆ ಅದಾಗಲ್ಲ. ಆದಷ್ಟು ನಾವು ಏನೋ ಮಾಡ್ತಿದ್ದೀವಿ ಅಂದರೆ ಸಪೋರ್ಟ್ ಮಾಡೋರು ಕಡಿಮೆ. ಈಗ ಒಬ್ಬರು ಕಸ್ಟಮರ್ಗೆ ನಮ್ಮ ಸ್ಟಿಚಿಂಗ್ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಒಬ್ಬರು ಬೇಕು ಅಂತಲೇ ನೀವು ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ ಅಂತಾರೆ. ಅವ್ರು ಯಾರೋ ಏನೋ ಹೇಳಿದ್ರು ಅಂದ ತಕ್ಷಣ ಸ್ಟಿಚಿಂಗ್ನೇ ಸ್ಟಾಪ್ ಮಾಡಿಬಿಡ್ತೀರ. ಆ ರೀತಿ ಎಲ್ಲ ಮಾಡಬೇಡಿ. ನಿಮ್ಮ ಪ್ರಯತ್ನ ಯಾವಾಗಲೂ ಇರಲಿ. ನಿಮ್ಮ ಪ್ರಯತ್ನ ಇದ್ದರೆ ನಿಜವಾಗ್ಲೂ ದಿನೇ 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 ಯಾವುದೇ ಆದ್ರೂ ಅಷ್ಟೇ ಒಂದೇ ಸಲ ಆಗಿಬಿಡಲ್ಲ. ನೀವು ಪ್ರಯತ್ನ ಪಡಬೇಕು. ನೀವು ಪ್ರಯತ್ನ ಪಡ್ತಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ, ಒಂದೊಂದು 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 ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾರೇ ಮನೇಲಿರುವಂಥ ಹೆಣ್ಮಕ್ಳು ಸ್ವಲ್ಪ ಸ್ಟಿಚಿಂಗ್ನ ಕಲ್ತಿರುವಂಥವ್ರು, ಸ್ವಲ್ಪ ಏನೋ ಮಾಡಬೇಕು ನಾವು ಆಗುತ್ತಾ ಅಂತ ಅಂದ್ಕೊಳ್ಳೋರು, ನಾವು ಸ್ವಲ್ಪ ಹೋಗಿ ಕಲಿತ್ರೆ ಆಗುತ್ತಾ ಇಲ್ವಾ ಅಂತ ಅಂದ್ಕೊಳ್ಳೋರು ಮುಂದೆ ನುಗ್ಗಿ ನಿಮ್ಮ ಕೆಲಸನ ನೀವು ಮಾಡಿ, ನಿಮ್ಮ ಪ್ರಯತ್ನನ ನೀವು ಮಾಡಿ. ನಿಮ್ಮ ಪ್ರಯತ್ನ ನಿಮಗಿದ್ದರೆ ನಿಮಗೆ ಅದರಲ್ಲಿ ಒಂದು ಏನೋ ಒಂದು ಒಳ್ಳೇದು ಆಗೇ ಆಗುತ್ತೆ. ಪ್ರಯತ್ನನೇ ಪಡ್ದೇ ಮನೆಯಲ್ಲೇ ಇದ್ಕೊಂಡು ನಾನೇನು ಮಾಡೋದಕ್ಕಾಗ್ತಿಲ್ಲ, ಮನೇಲಿದ್ದೀನಿ ಅಂತ ಅಂದ್ಕೊಂಡ್ರೆ ನಾವು ಮನೇಲೇ ಇರ್ತೀವಿ ಅಷ್ಟೇ. ನಾನೇ ಆದರೂ ಕೂಡ ಅಷ್ಟೇ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನಾನು ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗಿರೋದು. ಇವಾಗ ನಾನು ಈ ಒಂದು ವರ್ಷದಲ್ಲಿ ಕಂಪ್ಯೂಟ್ರ್ ಮಿಷಿನ್ ಕೂಡ ತಗೊಂಡಿದ್ದೀನಿ. ಕಂಪ್ಯೂಟ್ರ್ ಮಿಷಿನ್ ತಗೋಬೇಕಾದ್ರೆ ಎಷ್ಟೊಂದು ದುಡ್ಡು ಹಾಕಬೇಕು, ಹೇಗೋ ಏನೋ ಅಂತ ಭಯದಲ್ಲಿ ಇದ್ದಿದ್ದರೆ ನಾನು ಮಾಡೋದಕ್ಕಾಗ್ತಿರ್ಲಿಲ್ಲ. ಏನೋ ಇಷ್ಟು ಕೆಲಸ ಮಾಡಿದ್ದೀನಿ, ಇಷ್ಟು ಒಳ್ಳೆಯದಾಗಿದೆ, ಮುಂದೆ ಅದರಲ್ಲೂ ಕೂಡ ಏನೋ ಒಂದು ಒಳ್ಳೆಯದಾಗುತ್ತೆ, ಮಾಡೋಣ, ಇಷ್ಟೊಂದು ಬಟ್ಟೆ ಬರ್ತಿದೆ, ವರ್ಕ್ಗೆ ಬೇರೆ ಕಡೆ ಇಷ್ಟೊಂದು ಅಮೌಂಟನ್ನ ಕೊಡ್ತೀನಿ, ಅದೇ ನನಗೆ ಸೇವ್ ಆಗುತ್ತೆ, ಅದರಿಂದನೇ ನಾನು ಮಾಡ್ಬೋದು ಅನ್ನೊಂದು ಧೈರ್ಯದ ಮೇಲೆ ನಾನು ಈಗ 3,80,000 ಕೊಟ್ಟು ಮಿಷಿನ್ನ ತಗೊಂಡು ಬಂಡವಾಳ ಹಾಕ್ಕೊಂಡು ಮಾಡ್ತಿದ್ದೀನಿ. ನನ್ನ ಪ್ರಯತ್ನ ನಾನು ಪಟ್ಟು ಎದ್ರದೇನೆ ನಾನು ಪ್ರಯತ್ನ ಪಟ್ಟಿದ್ದಕ್ಕೆ ನನಗೆ ಒಳ್ಳೆಯದಾಯಿತು. ಇಲ್ಲ ನಾನೇನು ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ನಾನು ಕೂತಿದ್ರೆ ನಂಗೆ ಆಗ್ತಿರ್ಲಿಲ್ಲ. ಯಾರೇ ಹೆಣ್ಮಕ್ಳಾದರೂ ಅಷ್ಟೇ ಏನೇ ಮಾಡಬೇಕು ಅಂದರೂ ಕೂಡ ನಿಮಗೆ ಅದು ಅನ್ನಿಸ್ತಿದೆ, ನಾನು ಅದನ್ನು ಮಾಡ್ತೀನಿ, ನಾನು ಅದನ್ನು ಮಾಡ್ಬೋದು ಅಂತ ನಿಮ್ಗೆ ಅನಿಸುತ್ತೆ ಅನ್ನೋ ಹಾಗಿದ್ರೆ ಯಾವುದೇ ಕೆಲಸ ಆದರೂ ಕೂಡ ಅಟ್ಲೀಸ್ಟ್ ಸ್ಟಿಚ್ಚಿಂಗ್ ಬೇಡ ನನಗೆ, ಬರೀ ವ್ಯಾಪಾರನೇ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಬೋದು. ಎಷ್ಟೋ ಹೆಣ್ಮಕ್ಳು ಮನೇಲಿ ಇಟ್ಕೊಂಡು ಮಾಡಿ ಕೊನೆಗೆ ಅಂಗಡಿ ಶಾಪ್ನ ಇಟ್ಟಿರುವಂಥವ್ರು ಇದ್ದಾರೆ. ಪ್ರಯತ್ನ ನಮ್ಮದು, ಪ್ರಯತ್ನ ಪಡ್ತಾಯಿದ್ರೆ ಯಾವುದ್ರಲ್ಲಾದರೂ ಒಳ್ಳೆಯದಾಗುತ್ತೆ. ಎಷ್ಟೋ ಜನ ಈಗ ಮನೇಲೇ ಮಾಡಿಕೊಂಡು ಆನ್ಲೈನಲ್ಲಿ ವ್ಯಾಪಾರ ಮಾಡಿಕೊಂಡು ಆನ್ಲೈನಲ್ಲಿ ಮಾಡ್ತಿರೋರಿದ್ದಾರೆ. ಎಷ್ಟೋ ಹೆಣ್ಮಕ್ಳು ಸುಮ್ಮನೆ ಅಂತೂ ಇಲ್ಲ, ಯಾರು ಕೂಡ ಒಂದೊಂದು ಅವರಿಂದ ಏನು ಸಾಧ್ಯನೋ ಅದನ್ನು ಪ್ರಯತ್ನ ಪಡ್ತಿದ್ದಾರೆ. ನೀವು ನೋಡ್ಬೋದು. ಅದನ್ನೆಲ್ಲ ನೋಡಿ ನೀವು ಕೂಡ ಮಾಡಿ, ನಿಮ್ಮಿಂದ ಏನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡಿ ನೀವು ಕೂಡ ಇಂಪ್ರೂವ್ಮೆಂಟ್ನ ಕಾಣ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಮನೇಲಿದ್ದೀರಾ, ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಎಲ್ಲರಿಗೂ ಕೂಡ ಹೇಳ್ತಿದ್ದೀನಿ, ಟೈಲರಿಂಗ್ ಸ್ವಲ್ಪ ಕಲಿತು ನಾನು ಮನೇಲೇ ಇದ್ದೀನಿ, ವೇಸ್ಟ್ ಆಯಿತು ಅಂತ ಅಂದ್ಕೊಳ್ಳೋರಿಗೂ ಕೂಡ ಅಷ್ಟೇ, ನಿಮ್ಮ ಪ್ರಯತ್ನ ಪಡ್ತಾಯಿರಿ ದಿನಾಗಲೂ ಕೂಡ. ನಿಮ್ಮ ಪ್ರಯತ್ನ ಇದ್ದರೆ ನಿಮ್ಗೆ ಒಳ್ಳೆಯದಾಗುತ್ತೆ. ಮನೇಲಿರುವಂಥ ಹೆಣ್ಮಕ್ಳಿಗೆ, ಎಷ್ಟೋ ಟೈಲರ್ಸ್ಗಳಿಗೆ ಈ ವಿಡಿಯೋ ಹೆಲ್ಪ್ ಆಗಿರುತ್ತೆ ಅನ್ಕೋತೀನಿ. ಟೈಲರಿಂಗ್ ಕಲ್ತಿದ್ದು ಸುಮ್ಮನೆ ಇರೋವಂಥವ್ರಿಗೆ, ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರಿಗೆ ಇಬ್ಬರಿಗೂ ಕೂಡ ಈ ವಿಡಿಯೋವು ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋವಿಂದ ನಿಮ್ಗೆ ಖುಷಿ ಅಂತ ಅನಿಸಿದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ, ನನ್ನ ಮಾತುಗಳು ನಿಮಗೆ ಸರಿ ಅಂತ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನನ್ನಿಂದ ಆಗುವಷ್ಟು ನಾನು ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ನನ್ನಿಂದ ಆಗುವಷ್ಟು ಕಟ್ಟಿಂಗು, ಸ್ಟಿಚ್ಚಿಂಗು, ಎಂಬ್ರಾಯ್ಡರಿ ವರ್ಕ್ದು ಯಾವುದಾದ್ರೂ ಅಷ್ಟೇ ವಿಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಆದಷ್ಟು ಲೈಕು ಶೇರು ಮಾಡಿ. ಮನೇಲಿರುವಂಥ ಹೆಣ್ಮಕ್ಳು ಸುಮ್ಮನೆ ಕೂರಬೇಡಿ. ಮತ್ತು ಟೈಲರಿಂಗ್ ಗೊತ್ತಿದ್ದು ಟೈಲರಿಂಗ್ ಕಲ್ತಿದ್ದು ನನ್ನ ಕೈಲಿ ಆಗಲ್ಲ ಅನ್ನೋರು ಎಷ್ಟೋ ಜನ ಕೆಲಸ ಮಾಡೋದಕ್ಕೆ ಮನಸ್ಸಿಲ್ದಿರೋರೆಲ್ಲ ಇರ್ತೀರ. ಆ ಥರದವ್ರೆಲ್ಲರಿಗೂ ಹೇಳ್ತೀನಿ, ಸುಮ್ಮನೆ ಅಂತ ಇರಬೇಡಿ. ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡಿ, ಆವಾಗ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ.